ಕರದೊಳ್ಕೊಟ್ಟು ಆನೆಯು ಮಾಲೆಯು ಹಾಕಿದವನೇ ರಾಜ ನೀನೆಲಕೆನ್ನುತ್ತ ಬಿಡಲಾನೆಯ. ಆ ನೀಲ ಗಜವು ತ ಬಂದು ಗಂಗೆಯ ದಾಟಿ ಈ ನವ ಕುವರನಿಗರ್ಪಿಸಿತು. ಭದ್ರ ಗಜವು ಕುವರನ್ನ ತನೆತ್ತುತ ಭದ್ರದಿಂ ಕುಂಭದಿ ಕೊಳ್ಳಿರಿಸಿ ಮುದ್ರೆಯುಂಗುರವನ್ನು ಬೆರಳಿಗೆ ಜೋಡಿಸಿ ಸದ್ಮದೆಡೆಗೆ ತಂದು ನಿಲ್ಲಿಸಿದುದು. ರಾಜಕುಮಾರರು ಕಂಡು ಬೇಸರ ಮಾತು ರಾಜನ ಗೃಹವನ್ನು ಸೇರಿಸದೆ ರಾಜ ನೀನಾಗಿರು ಮುಂದಿಹ ಪರ್ವತ ರಾಜನ ಗುಹೆಯೊಳಗಿರು ಎಂದರು. ಉಪವಾಸವಾದುದು ವಿಪ್ರಕುಮಾರಗೆ ಉಪಕಾರ ಗೈಯುವರ್ಯಾರಿಲ್ಲವು. ಜಪಿಸುತ್ತಲಿರಲಾಗ ದೈವಗತಿಯಿಂದ ವಿಪರೀತವಾದುದು ರಾಜಕಾರ್ಯ. ಪಟ್ಟದಾನೆಯನಾಗ ಬೆಳಗಿನ ದಿನದಲ್ಲಿ ಬಿಟ್ಟರು ರಾಜಕುಮಾರರೆಲ್ಲ. ನೆಟ್ಟನೆ ಬಂದನೆ ಬಾಲನ ಕರೆದೊಯ್ಯೆ ಪಟ್ಟಾಭಿಷೇಕವ ಮಾಡಿದರು. ರಾಮರಾಜನೆಂದು ಹೆಸರಿಟ್ಟರಲ್ಲಿಗೆ ರಾಮ ಮಂತ್ರವನ್ನುಪದೇಶಗೈದು ರಾಮನ ಪೂಜಿಸಿರೆಂದು ತಪೇಳುತ್ತ ಪ್ರೇಮದಿ ಮುಂದಕ್ಕೆ ಪೊರಟನಾಗ ಮುಂದೋರ್ವ ರಾಜನು ಕೆರೆಯನ್ನು ಕಟ್ಟಿಸೆ ಬಂದ ನೀರಿಲ್ಲದೆ ಒಡೆಯುತ್ತೀರೆ. ಬಂದ ನಾರಾಯಣ ಭಟ್ಟಗೆ ಪೇಳಲು ಮುಂದೆ ರಾಮನ ಕೇಳಿ ಬಹೆನೆಂದನು. ಹಸಿವು ತೃಷೆಗಳಿಂದ ಕಂಗೆಟ್ಟು ವಿಪ್ರನು ದಶರಥನಂದನನು ಸ್ಮರಿಸಿ ಪಶುಪತಿ ಮಿತ್ರನ ಕಾಣಲಾರದೆನ ಹಸುವನ್ನು ತ್ಯಜಿಸುವೆ ವಿಪಿನದಲ್ಲಿ. ರಾಮ ರಾಮೆನ್ನುತ್ತ ಮೂರ್ಛೆಯ ಪೊಂದಿದ ಸನ್ನಿವು ಕವಿಯಲು ಬಿದ್ದನಗ ಮನ್ನಿಸಿ ವೃದ್ಧನು ಮೂರ್ಛೆಯ ತಿಳಿದೆದ್ದು ಸನ್ನುತ ವೈಕುಂಠವ ಕಂಡನು. ದೇವದೂತನು ಬಂದು ಕರವನ್ನು ಪಿಡಿಯುತ್ತ ದೇವದೇವನ ನೋಡಬಾರೆನ್ನಲು ಈ ವಿಪ್ರನಲ್ಲಿಗೆ ಪೋಗಿ ಹಿಂದಿರುಗಿದ ಈ ವಿಧ ದೇವರು ಬೇಡೆನ್ನುತ್ತ ನಾರಾಯಣ ತಾನು ಲಕ್ಷ್ಮಿಯಿಂದಲೇ ಕೂಡಿ ಶ್ರೀರಾಮ ರೂಪವ ಪೊಂದುತ್ತಲಿ ಧೀರ ಹನುಮಂತನ ನೋಡಿ ಹರುಷವ ತಾಳಿ ಸಾರಿದ ಶ್ರೀರಾಮ ಸನ್ನಿಧಿಯಂ ಕಂಡನು ಕೋದಂಡ ರಾಮನ ಮಹಿತನ ಚಂಡ ಕಿರಣಕುಲ ಸಂಭವನ ಖಂಡಿತ ಧನುಜರಿ ಮಂಡಲಧೀಶನ ಚಂಡ ವಿಕ್ರಮ ರಘು ಪುಂಗವನ ಸೌಮಿತ್ರಿ ಭರತ ಶತ್ರುಘ್ನ ಹನುಮಂತನು ಭೂಮಿ ಜೊತೆಯು ಸಹ ಸೇರಿರಲು ಆ ಮಹಾಸಭೆಯಲ್ಲಿ ನಾರದ ತುಂಬುರು ಗಾನವು ಸಂಭ್ರಮವಾಗಿರಲು ಬಂದ ನಾರಾಯಣ ಭಟ್ಟನು ನೋಡಿದ ವಂದಿಸಿ ಕರಗಳ ಜೋಡಿಸುತ್ತ ಪೊಂದುತ ದೀರ್ಘ ನಿದ್ರೆಯಲತ ಮಲಗಿದ ಅಂದುಹ ಎಂದರು ಸುರರೆಲ್ಲರೂ. ಅಮೃತೇಶ್ವರಿ ಸೀತೆ ಅಮೃತ ಹಸ್ತದಿ ತನ್ನ ಮಮತೆ ಇಂಭಕ್ತನ ಶಿರದೋಳಿಟ್ಟು ಅಮೃತ ನೀನಾಗೆಂದು ಹರಸಿ ಸಂತೋಷದಿ ಅಮೃತ ಕಟಾಕ್ಷದಿ ನೋಡಿದಳು. ಭಕ್ತ ಶಿರೋಮಣಿ ಏಳೇಳು ಎನ್ನಲು ಭಕ್ತ ನಾರಾಯಣನೆದ್ದನಗ ಭಕ್ತಿಯಿಂದಲೇ ಸೀತಾರಾಮಗೆ ವಂದಿಸಿ ಮತ್ತೆ ಸ್ತುತಿಯ ಗೈದನ ವಿಪ್ರನು. ಜಯ ಜಯ ರಾಮನೇ ಜಯ ಜಯ ನಾಮನೆ ಜಯ ಜಯ ಸೀತಾಪತಿ ರಾಮನೇ ಜಯ ಜಯ ಮಂಗಳ ನಾಮನೆ ರಾಮನೇ ಜಯ ಜಯ ಸೀತಾಪತಿ ರಾಮನೇ. ಸತ್ಯ ಸಂಕಲ್ಪನೆ ಸತ್ಯ ಸ್ವರೂಪನೆ ಸತ್ಯಮೂರ್ತಿ ಸತ್ಯನಾಯಕನೇ ಸತ್ಯ ನಿರ್ಜಿತ ದೈತ್ಯ ಮಂಡಲಧೀಶನೇ ಸತ್ಯಮೂರ್ತಿ ಸತ್ಯನಾಯಕನೇ. ಮಂಗಳಂ ರಾಮನೇ ಮಂಗಳಂ ರಾಮ ಮಂಗಳಂ ಧಾಮನೆ ಮಂಗಳ ರೂಪನೆ ಮಂಗಳನೇ ಮಂಗಳ ಚರಿತನೆ ಮಂಗಳ ಮಹಿತನೆ ಮಂಗಳ ಮಹಿಮ ಸನ್ಮಂಗಳನೇ. ಸೀತೆಯೇ ಲೋಕವಿಖ್ಯಾತೆಯೇ ತ್ರಿಜಗನ್ಮಾತೆಯೇ ಮುನಿಜನ ವಂದಿತೆಯೇ ಭೂತಲ ಜಾತೆಯೇ ರಾಮ ಸುಪ್ರೀತೆಯೇ ವಾತ ಜನನ ಮುಖ್ಯ ವಂದಿತೆಯೇ. ಇಂತು ಸ್ತೋತ್ರಗೈವೆ ವಂದಿಸೆ ರಾಮನು ಸಂತೋಷದಿಂದಲಿ ಪೇಳಿದನು. ಚಿಂತೆಯ ಬಿಡು ಬಿಡು ಭಕ್ತ ನೀನಾಗಿ ಇಂತೇಕೆ ಬಳಲುವಿ ಬಾಲಕನೇ ಎಂದು ಪೇಳಲು ವಿಪ್ರದಾರಿಯೊಳಗೆ ಕಂಡ ಸಂದರ್ಭವೆಲ್ಲವ ಪೇಳಲಗ. ಒಂದೊಂದಕ್ಕೆ ರಾಮ ಉತ್ತರವಿತ್ತನು ನಂದಿಸಿ ಭಾವವ ಮರೆಯದನು. ಕೊಟ್ಟೆನು ನಿನಗಿನ್ನು ಸಕಲೈಶ್ವರ್ಯವ ಇಷ್ಟದಿಂಬಾಳು ನೀ ಲೋಕದಲ್ಲಿ. ಕಟ್ಟ ಕಡೆಗೆ ಇನ್ನು ಕೊಡುವೆನು ಪದವನ್ನು ನೆಟ್ಟನೆ ಪೋನು ಮನೆಗೆ ನೀನು. ಅಂತ್ಯಕಾಲದಿ ಸರ್ವರಿಂದ ಕೂಡುತ್ತ ನೀನು ಸಂತೋಷದಿಂದ ಬ ಸನ್ನಿಧಿಗೆ. ಚಿಂತೆಯ ಬಿಡು ಬಿಡು ಭಕ್ತ ನೀನಾಗಿ ಹೇ ಇಂತೇಕೆ ಬಳಲುವಿ ಬಾಲಕನೇ ಎಂದು ಪೇಳಲು ವಿಪ್ರದಾರಿಯೊಳಗೆ ಕಂಡ ಸಂದರ್ಭವೆಲ್ಲವ ಪೇಳಲಗ. ಒಂದೊಂದ ಒಂದೊಂದಕ್ಕೆ ರಾಮ ಉತ್ತರವಿತ್ತನು ನಂದಿಸಿ ಭಾವವ ಮರೆಯದನು. ಕನಸಿನ ಪರಿಯಲ್ಲಿ ಕಂಡನ ವಿಪ್ರನು ಮನದಲ್ಲಿ ಭಾವಿಸಿ ಶ್ರೀರಾಮನ ಮನೆಗೆ ತಾಪೊರಡಲು ದಾರಿಯೊಳಗೆ ಅಜಗರವನ್ನು ಪೇಳ್ ನೋಡಿ ಪೇಳಿದನು. ಹಿಂದಿನ ಜನ್ಮದಿ ಬ್ರಾಹ್ಮಣನಾಗಿ ನೀ ಚಂದದಿ ದಾನ ಧರ್ಮವಗೈಯದೆ ಬಂದ ಕಾರಣದಿಂದ ಧನರಾಶಿಯೊಳಗದ ಬಂದ ವಿಪ್ರನಿಗದ ನೀಡುವುದು. ಇದರಿಂದ ನಿನಗಿನ್ನು ಸ್ವರ್ಗವೆನ್ನಲು ಪೇಳೆ ಪದುಳದಿ ಧನವನ್ನು ಭಟ್ಟನಿಗೆ ನಿಧಿಯನ್ನು ಧಾರೆಯ ನೆರೆದು ಸರ್ಪವು ಕೊಡಲು ಒದಗಿ ಬಂದುದು ನಾಕಾಕ್ಷಣದಿ. ಕೆರೆಯ ಕಟ್ಟಿದ ರಾಜನನ್ನು ನೋಡಿ ಪೇಳಲು ವರಸುತೆಯನ್ನು ಕನ್ಯಾದಾನ ಮಾಡೈ. ಕೆರೆಯು ನಿಲ್ಲುವುದೆಂದು ಪೇಳಲ ರಾಜನು ತರುಣಿಯ ನೀತನಿಗಿತ್ತನಗ. ಅಲ್ಲಿಂದ ಮುಂದಕ್ಕೆ ಬರೆ ರಾಮರಾಜನು ಮೆಲ್ಲನೆ ಕರೆದು ಪಚರಿಸುತ್ತಲೇ ನಿಲ್ಲಿಸಿಕೊಂಡನು ತನ್ನ ಪಟ್ಟಣದಲ್ಲಿ ಸಲ್ಲಲಿತದ ವ್ರತವ ನಡೆಸಿದನು. ಕರಿತುರಗಂಗಳು ಹಾರಲು ಸಹಿತಲೆ ವರರಥದಲ್ಲಿ ಕುಳ್ಳಿರಿಸುತ್ತಲೇ ಬರುತ್ತ ದಾರಿಯೊಳಗ ಶೂದ್ರನು ವಂದಿಸೆ ಹರಸಿತನು ಜಾತೆಯ ಕಂಡನಗ. ವರಸಜ ಮಾತನು ಸತಿಯರಿಂದಲೇ ಕೂಡಿ ಪರಮ ಸಂತೋಷದಿ ಪೊರಟರಗ.
ಸುರಪುರಿಯಿಂದಲಿ ತೋರಿತು ನಗರವು ಹರುಷದಿ ದೂತರ ಕಳುಹಿದನು. ಕನ ಮಾಂತವ ಚಂದದಿ ಕೇಳುತ್ತ ಪೊರಟರಾಗ. ಮಗನೇ ನೀ ರಾಮನ ನೋಡಿದ್ದರಿಂದಲಿ ಮಿಗಿಲೈಶ್ವರ್ಯವು ಬಂದಿಹುದೈ, ಒಗುಮಿಗೆ ಹರುಷವು ನಮಗುಂಟಾದುದೈ, ಸೊಗಸಿನಿಂದಲಿ ಬಾಳು ನೀ ಸತತಂ. ಎಲ್ಲರೂ ಪಕ್ಕರು ವರಪಟ್ಟಣವನು ನಿಲ್ಲದೆ ಶ್ರೀರಾಮ ವ್ರತವಗೈದು ಮಲ್ಲಿಗೆ ಜಾಜಿ ಸಂಪಿಗೆ ಪೂಗಳಿಂದಲಿ ವಲ್ಲಭ ರಾಮನ ಸ್ತುತಿಸಿದರು. ಪಟ್ಟಾಭಿರಾಮನ ಪ್ರಾರ್ಥನೆಗೈದರು ಕೊಟ್ಟು ಭಕ್ತಿಯ ಪಾಲಿಸೆನ್ನುತ್ತಲೇ. ಇಂತನು ದಿನದಲ್ಲಿ ರಾಮನ ಪೂಜಿಸೆ ಸಂತೋಷ ಮಪ್ಪುದು ಶ್ರೀರಾಮಗೆ. ಇಂತಿ ಕಥೆಯನ್ನು ಭಕ್ತಿಯಿಂ ಕೇಳಲು ಸಂತೋಷ ಮಪ್ಪುದು ಶ್ರೀರಾಮಗೆ. ಮಂಗಳಂ ರಾಮಗೆ ಮಂಗಳಂ ನಾಮಗೆ ಮಂಗಳಂ ಸೀತಾಪತಿ ರಾಮಗೆ ಮಂಗಳಂ ಧೇನುಪುರೀಶ್ವರ ರಾಮಗೆ ಮಂಗಳಂ ಸೀತಾಪತಿ ರಾಮಗೆ. ಸ್ವಾಮಿ ಪರಮಾತ್ಮ.